ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಆರನೇ ಕಂತಿನ ಹಣ ಯಾರಿಗೆಲ್ಲ ಬರೋದಿಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಐದನೇ ಕಂತಿನ ಹಣ ಯಾರೆಲ್ಲ ಬಂದಿಲ್ವೋ ಅವರು ಕೂಡ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ಐದನೇ ಕಂತಿನ ಹಣ ಕೂಡ ಬರೋದಿಲ್ಲ, ಮತ್ತೆ ಆರನೇ ಕಂತಿನ ಹಣ ಕೂಡ ನಿಮಗೆ ಬರೋದಿಲ್ಲ ಅಂತ ಹೇಳ್ಬೋದು. ಸೊ ಯಾಕೆ ಬರೋದಿಲ್ಲ ಈ ಐದು ಆರನೇ ಕಂತಿನ ಎರಡು ಈ ಎರಡು ಕಂತಿನ ಹಣ ಯಾಕೆ ನಮಗೆ ಬರೋದಿಲ್ಲ, ಏನು ತೊಂದರೆ ಆಗಿರ್ಬೋದು? ಸೊ ಎಲ್ಲರಿಗೂ ಬರೋದಿಲ್ವಾ ಅಥವಾ ಕೆಲವು ಜನಕ್ಕೆ ಮಾತ್ರ ಬರೋದಿಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಕೊನೆಯಲ್ಲಿ ನಿಮಗೆ ಅಂದ್ರೆ ವಿಡಿಯೋದ ಮಧ್ಯದಲ್ಲಿ ಸ್ವಲ್ಪ ನಿಮಗೆ ಒಂದು ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ, ನಿಮಗೆ ಹಣ ಬರುತ್ತೆ ಇಲ್ವಾ ಅಂತ ನೀವು ಚೆಕ್ ಅನ್ನ ಮಾಡ್ಕೋಬಹುದು. ಸೊ ಯಾವ ರೀತಿ ಚೆಕ್ ಮಾಡ್ಕೋಬೋದು ಅಂತ ಅದನ್ನು ನಾನು ಲಾಸ್ಟಲ್ಲಿ ಕ್ಲಿಪ್ ಹಾಕ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಿದ್ರೆ ನಾನು ಹಾಕೋದು ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಇವಾಗ ಏನಂತಂದ್ರೆ ಆರನೇ ಕಂತಿನ ಹಣ ನಿಮ್ಗಳಿಗೆ ಬರೋದಿಲ್ಲ ಅಂತ ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಸೊ ಯಾಕೆ ಬರೋದಿಲ್ಲ ಅಂತ ನಾವು ನೋಡೋದಾದ್ರೆ, ಇದು ಎಲ್ಲರಿಗೂ ಬರೋದಿಲ್ವಾ ಅಥವಾ ಎಷ್ಟು ಜನಗಳಿಗೆ ಬರೋದಿಲ್ಲ ಅಂತ ನೋಡೋದಾದ್ರೆ, ಇಪ್ಪತ್ತಾರು ಸಾವಿರ ಜನಗಳಿಗೇನಿದೆ ಈ ಐದು ಮತ್ತು ಆರನೇ ಕಂತಿನ ಹಣ ನಿಮಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಐದನೇ ಕಂತಿನ ಹಣ ಬಂದ್ರು ಕೂಡ ನಿಮಗೆ ಆರನೇ ಕಂತಿನ ಹಣ ಏನಾಗಿದೆ ಬರೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಯಾಕೆ ಹೀಗೆ ಬರೋದಿಲ್ಲ ಅಂತ ಅವರು ಹೇಳಿದ್ದಾರೆ ಅಂತ ನಾವು ನೋಡೋದಾದ್ರೆ, ಇಲ್ಲಿ ಏನಾಗಿದೆ ಅಂತಂದ್ರೆ ನೀವು ಜಿ ಎಸ್ ಟಿ ಪೇ ಮಾಡ್ತಿರ್ಬೋದು ಅಥವಾ ಟ್ಯಾಕ್ಸ್ ಅನ್ನ ಪೇ ಮಾಡ್ತಿರ್ಬೋದು. ಈ ರೀತಿ ಇದ್ದ ಇದ್ದವ್ರದ್ದು ಏನಾಗಿದೆ ಆರನೇ ಕಂತಿನ ಹಣ ಬರೋದಿಲ್ಲ ಅಂತ ಹೇಳ್ಬೋದು. ಸೊ ಇನ್ನು ಏನಪ್ಪಾ ಅಂದ್ರೆ ನಾವು ಜಿ ಎಸ್ ಟಿನೇ ಕಟ್ಟೋದಿಲ್ಲ, ನಾವು ಮತ್ತೆ ಟ್ಯಾಕ್ಸ್ ಪೇ ನಾವು ಟ್ಯಾಕ್ಸ್ ಅನ್ನ ಪೇ ಮಾಡೋದಿಲ್ಲ. ನಮಗೆ ಜಿ ಎಸ್ ಟಿ ಅಂದ್ರೆ ಏನಂತ ಗೊತ್ತಿಲ್ಲ, ಟ್ಯಾಕ್ಸ್ ಅಂತ ಕಟ್ಟೋದಂತ ಏನಂದ್ರೆ ನಮ್ಗೆ ಗೊತ್ತಿಲ್ಲ ಅನ್ನುವಂಥ ಜನಗಳದ್ದು ಕೂಡ ಏನಾಗಿದೆ ಅಂಥವ್ರದ್ದು ಕೂಡ ಇಪ್ಪತ್ತಾರು ಸಾವಿರ ಜನಗಳು ಏನಾಗಿದೆ ಆ ರೀತಿ ಸ್ಟೇಟಸ್ ಏನಾಗಿದೆ ತೋರಿಸ್ತಾ ಇದೆ. ಸೊ ಯಾಕೆ ಈ ರೀತಿ ತೋರಿಸ್ತಾ ಇದೆ ಅಂತ ನಾವು ನೋಡೋದಾದ್ರೆ ಟೆಕ್ನಿಕಲ್ ಇಶ್ಯೂ ಇಂದ ಈ ರೀತಿ ತೋರಿಸ್ತಾ ಇದೆ ಅಂತ ಲಕ್ಷ್ಮೀ ಮೇಡಮ್ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಯಾಕೆ ಈ ರೀತಿ ಟೆಕ್ನಿಕಲ್ ಇಶ್ಯೂ ಆಯ್ತು ಅಂತ ನಾವು ನೋಡೋದಾದ್ರೆ, ಇವಾಗ ಅವರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಯಾರು ಜಿ ಎಸ್ ಟಿ ಪೇ ಮಾಡ್ತಿದ್ದಾರೆ ಅಥವಾ ಟ್ಯಾಕ್ಸ್ ಅನ್ನ ಪೇ ಮಾಡ್ತಿದ್ದಾರೋ ಅಂಥವ್ರು ಏನಿದ್ದಾರೆ ಎಂಬತ್ತು ಸಾವಿರ ಜನ ಏನಿದ್ದಾರೆ ಸುಳ್ಳು ಹೇಳ್ಬಿಟ್ಟು ಅರ್ಜಿನ ಹಾಕಿದ್ದಾರೆ. ಮತ್ತೆ ಗೌರ್ಮೆಂಟ್ ಗೌರ್ಮೆಂಟ್ ಜಾಬಲ್ಲಿ ಇರುವಂಥವ್ರು, ಮತ್ತೆ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇರುವಂಥವ್ರು ಅಥವಾ ಜಿ ಎಸ್ ಟಿನ ಪೇ ಮಾಡ್ತಾ ಇರುವಂಥವ್ರು, ಇಂಥವ್ರು ಏನಿದಾರಲ್ಲ ಎಂಬತ್ತು ಸಾವಿರ ಜನ ಏನಿದ್ದಾರೆ ಸುಳ್ಳು ಹೇಳಿ ಗೃಹಲಕ್ಷ್ಮಿಗೆ ಏನ ಅರ್ಜಿನ ಹಾಕಿದ್ದಾರೆ ಅಂತ ಹೇಳ್ಬೋದು. ಸೊ ಅದನ್ನ ತೆಗೆದಕ್ಕೋಸ್ಕರ ಅವರನ್ನ ಕ್ಯಾನ್ಸಲ್ ಮಾಡೋದಕ್ಕೋಸ್ಕರ ಮಾಡೋಕೆ ಹೋಗ್ಬಿಟ್ಟು ಟ್ಯಾಕ್ಸ್ ಪೇ ಮಾಡದೇ ಇರೋರು ಅಥವಾ ಜಿ ಎಸ್ ಟಿ ಪೇ ಮಾಡದೇ ಇರೋರು ಯಾರ್ಯಾರಿದಾರಲ್ಲ ಅವ್ರದ್ದು ಇಪ್ಪತ್ತಾರು ಸಾವಿರ ಜನಗಳಿದೆ ಪಾಪ ಆ ರೀತಿ ತೋರಿಸ್ತಾ ಇದೆ. ಸೊ ಅವರಿಗೆ ಐದು ಮತ್ತು ಆರನೇ ಕಂತಿನ ಹಣ ಬರೋದಿಲ್ಲ ಅಂತ ಏನ್ ಮಾಡಿದ್ದಾರೆ ಲಕ್ಷ್ಮೀ ಮೇಡಮ್ ಅವರು ಖುದ್ದಾಗಿ ತಿಳಿಸಿಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನೊಂದು ಅವರಿಗೆ ಗುಡ್ ನ್ಯೂಸ್ ಏನಂತಂದ್ರೆ ನೀವು ಬಾ ಗಾಬರಿ ಪಡುವಂತ ಒಂದು ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಈ ಐದು ಮತ್ತು ಆರು ಎರಡು ಕಂತುಗಳೇನಿದೆ ನಿಮಗೆ ಬರೋದಿಲ್ಲ. ನೆಕ್ಸ್ಟ್ ಏಳನೇ ಕಂತಿನಿಂದ ಏನಾಗಿದೆ ನಿಮಗೆ ನಾವು ಹಣವನ್ನ ಈಗ ಏನಿಗೆ ಐದು ಮತ್ತು ಆರನೇ ಕಂತಿನ ಹಣ ಏನಿದೆ ಒಟ್ಟಿಗೆ ಸೇರಿಸಿ ನಿಮಗೆ ನಾವು ಏಳನೇ ಕಂತಿಗೆ ಹಾಕ್ತೀವಿ ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ. ಸೊ ಈ ರೀತಿ ತೊಂದರೆ ಆಗಬಾರದು, ಯಾಕಾಯ್ತು ಅಂತ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಬಟ್ ತಂತ್ರಜ್ಞಾನ ಎಷ್ಟೊಂದು ಮುಂದುವರೆದಿರೋದ್ರಿಂದ ಈ ರೀತಿ ತಪ್ಪು ಅವರು ಮಾಡಬಾರ್ದು. ಯಾಕಂದ್ರೆ ಎಂಬತ್ತು ಸಾವಿರ ಜನಗಳಲ್ಲಿ ಅಂದ್ರೆ ಎಂಬತ್ತು ಸಾವಿರ ಜನಗಳನ್ನ ಹುಡ್ಕೋದು ಏನು ದೊಡ್ಡ ಮಾತಲ್ಲ. ಏನ್ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಆರನೇ ಕಂತಿನ ಹಣವನ್ನ ಪಡೆಯುವಂತವ್ರು ಎಷ್ಟಿದ್ದಾರೆ ಅಂತಂದ್ರೆ ಒಂದು ಕೋಟಿ ಆ ಹದಿನೇಳು ಲಕ್ಷ ಜನ ಏನಿದ್ದಾರೆ ಆರನೇ ಕಂತಿಗಾಗಿ ವೇಟನ್ನು ಮಾಡ್ತಿದ್ದಾರೆ. ಇಂಥದ್ರ ಇಂಥವರಲ್ಲಿ ಏನಿದೆ ಅಂತಂದರೆ ಎಂಬತ್ತು ಸಾವಿರ ಜನ ಟ್ಯಾಕ್ಸ್ ಪೇ ಮಾಡೋರು ಮತ್ತು ಜಿ ಎಸ್ ಟಿನ ಪೇ ಮಾಡೋರು ಮತ್ತು ಗೌರ್ಮೆಂಟ್ ನೌಕರಿಯಲ್ಲಿರೋರು ಸುಳ್ಳು ಹೇಳ್ಬಿಟ್ಟು ಅರ್ಜಿನ ಹಾಕಿದ್ದಾರೆ. ಸೊ ಅವರನ್ನು ತೆಗೆದಕ್ಕೋಸ್ಕರ ಪಾಪ ಜಿ ಎಸ್ ಟಿ ಪೇ ಮಾಡದೇ ಇರೋರು ಮತ್ತು G S T tax pay ಮಾಡದೇ ಇರೋರು ಏನಾಗಿದ್ದಾರೆ, ಇಪ್ಪತ್ತಾರು ಇಪ್ಪತ್ತಾರು ಸಾವಿರ ಜನ ಹೇಳಿದ್ದಾರೆ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ನಿಮಗೆ ಎರಡು ತಿಂಗಳ ಒಂದು ಕಂತ, ಎರಡು ತಿಂಗಳ ಕಂತೇನಿದೆ ಅಂದರೆ ಈ ಐದು ಮತ್ತು ಆರನೇ ಕಂತೇನಿದೆ ನಿಮಗೆ ಬರೋದಿಲ್ಲ. ಏಳನೇ ಕಂತಿನಿಂದ ಏನಿದೆ ನಿಮಗೆ ಈ ಎರಡು ಕಂತು ಒಟ್ಟಿಗೆ ಕೂಡ ನಿಮಗೆ ಹಾಕ್ತೀವಿ ನಾವು ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಯಾರಿಗೆಲ್ಲ ಬರ್ತಾ ಇಲ್ಲ ಅಂತ ಯಾವ ಯಾವ ರೀತಿ ನೀವು ಚೆಕ್ ಮಾಡ್ಕೊಳ್ಳೋ ಅಂತ ನೀವು ಕೇಳ್ಬೋದು. ಯಾಕಂದರೆ ನಿಮ್ಮದು ಕೂಡ ಜಿ ಎಸ್ ಟಿ ಪೇ ಆಗಿರ್ಬೋದು, ಟ್ಯಾಕ್ಸ್ ಪೇ ಆಗಿರ್ಬೋದು ಅಂತ ಬರ್ ತೋರಿಸ್ತಾ ಇರ್ಬೋದು. ಸೊ ಹಾಗಿದ್ರೆ ನೀವು ಯಾವ ರೀತಿ ಅದನ್ನು ನೀವು ಚೆಕ್ ಮಾಡ್ಕೋಬೋದು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾವು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಿಲ್ಲ, ಜಸ್ಟ್ ನೀವು ಗೂಗಲ್ ಹೋಗ್ಬಿಟ್ಟು ಮಾಹಿತಿ ಖನಿಜ ಅಂತ ಹೋಗ್ಬಿಟ್ಟು ಅಲ್ಲಿ ಸರ್ಚ್ ಮಾಡಿ ಮಾಹಿತಿ ಖನಿಜ ಅಂತ ಫಸ್ಟ್ ಒಂದು ಬರುವಂಥ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ ಅದನ್ನು ನೋಡ್ಕೋಬೋದು. ಸೊ ಯಾವ ರೀತಿ ಅದನ್ನು ನೀವು ನೋಡ್ಕೋಬೋದು ಅಂತ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಅದನ್ನು ನೀವು ಮೊದಲು ನೋಡ್ಕೊಂಡು ಬನ್ನಿ ಯಾವ ರೀತಿಯಾಗಿ ಅದನ್ನು ನೀವು ಚೆಕ್ ಮಾಡ್ಕೋಬೋದು ಅಂತ. ಮೊದಲು ನೀವು ಗೂಗಲ್ ಓಪನ್ ಮಾಡಿ ಅಲ್ಲಿ ನೀವು ಏನು ಮಾಡಬೇಕಂತಂದರೆ ಮಾಹಿತಿ ಖನಿಜ ಅಂತ ನೀವು ಸರ್ಚನ್ನು ಮಾಡಬೇಕಾಗುತ್ತೆ, ಮಾಹಿತಿ ಖನಿಜ. ಆಮೇಲೆ ಇಲ್ಲಿ ಮೊದಲೇ ಕಾಣುವಂಥ ಕನ್ನಡದಲ್ಲಿ ಕಾಣ್ತಾ ಇದ್ರೆ ಆ ಲಿಂಕ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ಕನ್ನು ಮಾಡ್ಕೊಂಡ ತಕ್ಷಣ ಇಲ್ಲಿ ಏನಾಗುತ್ತೆ ಅಂದರೆ ಮೇಲೆ ಇಲಾಖೆ ಹುಡುಕಿ ಅಂತ ಕಾಣ್ತಾ ಇದೆ ನೋಡಿ. ಅಲ್ಲಿ ಇಲಾಖೆ ಹುಡುಕಿ ಅಂತ ಅಲ್ಲಿ ನೀವೇನು ಮಾಡಬೇಕಾಗುತ್ತೆ, ಮಹಿಳಾ ಅಂತ ನೀವು ಜಸ್ಟ್ ಸರ್ಚನ್ನು ಮಾಡಿದರೆ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಬರ್ತದೆ. ಅದ್ರ ಮೇಲೆ ನೀವು ಒಂದ್ಸಲ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಆನಂತರ ಇನ್ನೊಮ್ಮೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಬರುತ್ತೆ, ಅದ್ರ ಮೇಲೆ ಮತ್ತೊಮ್ಮೆ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಆನಂತರ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಅಂತ ಬರುತ್ತೆ ನೋಡಿ, ಫಸ್ಟ್ ಒನ್, ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿಕೊಂಡು ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಅಲ್ಲಿ ನೀವು ಹಾಕಿದ ನಂತರ ರೇಷನ್ ಕಾರ್ಡ್ ನಂಬರ್ನ ಈ ರೀತಿಯಾಗಿ ಬರುತ್ತೆ. ಈ ರೀತಿ ನಿಮಗೆ ಅಪ್ರೂವ್ಡ್ ಅಂತ ತೋರಿಸ್ಬೇಕು ಸ್ಟೇಟಸ್. ಅಲ್ಲೇನಾದರೂ ನೀವು ಟ್ಯಾಕ್ಸ್ ಪೇಯರ ಅಥವಾ ಜಿ ಎಸ್ ಟಿ ಪೇಯರ್ ಅಂತ ತೋರಿಸ್ತಾ ಇದ್ದರೆ ನಿಮಗೆ ಆರನೇ ಕಂತಿನ ಏನಿದೆ ಅದು ನಿಮಗೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ರೀತಿ ತೋರಿಸ್ತಾ ಇದೆ ಅಂತ ಚೆಕ್ ಮಾಡ್ಕೋಬೋದು ನೀವು. ಇಲ್ಲಿ ನಿಮಗೆ ಎಷ್ಟು ತಿಂಗಳ ಅಮೌಂಟ್ ಬಂದಿದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ತೋರಿಸ್ತಾರೆ ನೋಡಿ. ಈ ರೀತಿಯಾಗಿ ಕೂಡ ನೀವು ಚೆಕನ್ನು ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನೀವು ಚೆಕ್ ಮಾಡ್ಕೊಂಡು ನಿಮಗೆ ಮುಂದಿನ ತಿಂಗಳು ಆರನೇ ಕಂತಿನ ಹಣ ಬರುತ್ತೆ ಇಲ್ಲೋ ಅಂತ ನೀವು ಈಸಿಯಾಗಿ ಚೆಕ್ ಮಾಡ್ಕೋಬೋದು. ನೋಡಿದ್ರಲ್ಲ, ಈ ರೀತಿಯಾಗಿ ಅಲ್ಲಿ ಏನಿದೆ ಅಂದರೆ ಸ್ಟೇಟಸ್ ಅಪ್ರೂವ್ಡ್ ಅಂತ ಬರ್ತಿರ್ಬೇಕು. ಒಂದು ವೇಳೆ ಅಲ್ಲಿ ಸ್ಟೇಟಸ್ ಅಪ್ರೂವ್ಡ್ ಅಂತ ಬರದೆ ಟ್ಯಾಕ್ಸ್ ಪೇಯರ್ ಆಗಿ ಪೇ ಅಂತ ಪೇಯರ್ಸ್ ಅಂತ ಬಂತ ಬರ್ತಿರ್ಬೋದು ಅಥವಾ ಜಿ ಎಸ್ ಟಿ ಪೇಯರ್ಸ್ ಅಂತ ಬರ್ತಿರ್ಬೋದು. ಈ ರೀತಿ ನೀವೇನಾದರೂ ತೋರಿಸ್ತಾ ಇದ್ರೆ ನಿಮಗೆ ಎರಡು ಕಂತಿನ ಹಣ ಏನಿದೆ ಬರೋದಿಲ್ಲ ಅಂತ ಹೇಳ್ಬೋದು. ಯಾರು ಕೂಡ ಗಾಬರಿ ಆಗ್ಬೇಡಿ ಈ ರೀತಿ ಬರ್ತಾ ಇದೆ ಅಂತಂದ್ರೆ. ಒಂದು ವೇಳೆ ನೀವು ಏನಾದರೂ ಟ್ಯಾಕ್ಸ್ ಪೇ ಮಾಡ್ತಾ ಇದ್ರೆ, ಸುಳ್ಳು ಹೇಳಿ ನೀವು ಈ ರೀತಿ ಮಾಡ್ತಾ ಇದ್ರೆ ನಿಮ್ಗೆ ಖಂಡಿತವಾಗ್ಲೂ ನಿಮಗೆ ಅದನ್ನ ನೆಕ್ಸ್ಟಿಂದ ಕ್ಯಾನ್ಸಲ್ ಮಾಡ್ತಾರೆ. ಒಂದು ವೇಳೆ ನಿಮಗೆ ಟ್ಯಾಕ್ಸ್ ಪೇ ಮಾಡ್ ಮಾಡೋದಿಲ್ಲ ಮತ್ತು ಜಿ ಎಸ್ ಟಿನ ಪೇ ನೀವು ಮಾಡೋದಿಲ್ಲ ಅಂತಂದ್ರೆ ಯಾರು ಕೂಡ ಗಾಬರಿ ಆಗಿ ಹೋಗ್ಬೇಡಿ, ಯಾಕಂದ್ರೆ ನಿಮಗೆ ಅವರು ಕ್ಯಾನ್ಸಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಇನ್ನು ಕೆಲವು ವಾಪುಗಳು ಓಡಾಡ್ತಾರೆ ಏನಂತಂದ್ರೆ ಆರನೇ ಕಂತಿನ ಹಣ ಈಗಾಗಲೇ ಬಿಟ್ಟಿದ್ದಾರೆ ಅಂತ ಎಲ್ಲ ಕಡೆ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಸೊ ನಾನು ಹೇಳೋದಂದ್ರೆ ಆರನೇ ಕಂತಿನ ಹಣ ಇನ್ನೂ ಬಿಟ್ಟೇ ಇಲ್ಲ. ಯಾಕಂತಂದ್ರೆ ಆರನೇ ಕಂತಿನ ಹಣ ಬರೋದು ಫೆಬ್ರವರಿಯಲ್ಲಿ ಅಂತ ಅವರು ಮೊದಲೇ ತಿಳಿಸ್ತಾರೆ. ಸೊ ಮುಂಗಡವಾಗಿ ಆ ಹಣ ಯಾವತ್ತೂ ಬಿಡೋದಿಲ್ಲ, ಯಾಕಂದ್ರೆ ಲೇಟ್ ಮಾಡಿ ಬಿಡ್ಬೋದು, ಆದರೆ ಅದಕ್ಕಿಂತ ಮುಂಚಿತವಾಗಿ ಯಾವತ್ತೂ ಹಣನ ಬಿಡೋದಿಲ್ಲ ಅಂತ ಹೇಳ್ಬೋದು ನಾನು. ಇದಕ್ಕೋಸ್ಕರ ನಾನು ಏನಾಯ್ತು ಅಂದರೆ ಆರನೇ ಕಂತು ಯಾರಿಗೂ ಬಂದಿಲ್ಲ. ಸೊ ಯಾರು ಕೂಡ ಗಾಬರಿ ಒಳಗಾಗಬೇಡಿ, ನಮ್ಗೆ ಇನ್ನೂ ಆರನೇ ಕಂತು ಬಂದಿಲ್ಲ, ಆರನೇ ಕಂತು ಬಂದಿಲ್ಲ ಅಂತ. ಸೊ ಆರನೇ ಕಂತು ಏನಿದೆ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಎಸ್, ಈ ಒಂದು ಮಾಹಿತಿ ಇಷ್ಟ ಆಗಿತ್ತು. ಸೊ ಈ ರೀತಿಯಾಗಿ ನೀವು ಚೆಕ್ ಅನ್ನು ಮಾಡ್ಕೊಳ್ಳಿ. ನೀವು ಸ್ಟೇಟಸ್ ಏನಂತ ತೋರಿಸ್ತಾ ಇದೆಯಾ, ಅಪ್ರೂವ್ ಅಂತ ಅಪ್ರೂವ್ಡ್ ಅಂತ ತೋರಿಸ್ಬೇಕು. ಅಪ್ರೂವ್ಡ್ ಅಂತ ಒಂದು ವೇಳೆ ತೋರಿಸ್ತಾ ಇದ್ರೆ ಯಾರು ಕೂಡ ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ, ನಿಮಗೆ ಆರನೇ ಕಂತಿನ ಹಣ ಬರುತ್ತೆ. ಅಲ್ಲಿ ಅಪ್ರೂವ್ಡ್ ಅಂತ ತೋರಿಸದೆ ಜಿ ಎಸ್ ಟಿ payers ಅಥವಾ ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದ್ರೆ ನಿಮಗೆ ಹಣ ಬರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಇದು ಎರಡು ತಿಂಗಳ ಮಟ್ಟಿಗೆ ಮಾತ್ರ. ಆಮೇಲೆ ನಿಮಗೆ ಏನಾಗಿದೆ, ನೀವು ಎರಡು ತಿಂಗಳದ ಕೂಡ ಸೇರಿಸಿ ಅವ್ರು ಹಾಕ್ತಾರೆ. ಯಾರಿಗೆ ಅಂತಂದ್ರೆ ಯಾರು ಜಿ ಎಸ್ ಟಿ ಪೇ ಮಾಡೋದಿಲ್ಲ ಮತ್ತು ಯಾರು ಟ್ಯಾಕ್ಸನ್ನು ಪೇ ಮಾಡೋದಿಲ್ಲ, ಅವ್ರದ್ದು ಯಾರಿಗೆಲ್ಲ ಈ ರೀತಿ ತೋರಿಸ್ತಾ ಇದೆಯೋ ಅವ್ರದ್ದು ಮಾತ್ರ. ನಿಜವಾಗ್ಲೂ ಯಾರು ಜಿ ಎಸ್ ಟಿ ಪೇ ಮಾಡ್ತಾ ಇದ್ದಾರೋ ಅಥವಾ ಗೌರ್ಮೆಂಟ್ ನೌಕರಲ್ಲಿದ್ದಾರೋ ಅಥವಾ ಟ್ಯಾಕ್ಸ್ ಪೇ ಮಾಡ್ತಾರೋ ಅವ್ರದ್ದು ಏನಿದೆ hundred percent next month cancel ಆಗುತ್ತೆ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಸ್, ಈ ಒಂದು ಮಾಹಿತಿ ನಿಮಗೆ ಹೆಂಗೆ ಅನಿಸ್ತು, ಇಷ್ಟ ಆಯ್ತಾ ಇಲ್ವಾ ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ನಿಮಗೆ ಸ್ಟೇಟಸ್ ಅಪ್ರೂವ್ ಅಂತ ತೋರಿಸ್ತಾ ಇದೆಯಾ ಅಥವಾ ಏನು ತೋರಿಸ್ತಾ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಅಂದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.